ದಿವ್ಯಾರ ಚರಣ ಕಮಲಲ್ಲಿ ಸತ ಸತ ಕೋಟಿ ಪ್ರಣಾಮ ಸಲ್ಲಿಸುತ್ತ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಕುಳಿತಿರುವ ಸಮಸ್ತ ಭಕ್ತಾದಿಗಳಿಗೆ ಭಾಗವಾಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಇವತ್ತಿನ ವಿಷಯ ಮನಸ್ಸು ಪ್ರಶಾಂತ ಯಾಕ? ಮನಸ್ಸು ಪ್ರಶಾಂತ ಅಪ್ರಶಾಂತ. ಸುಂದರ ಸುಗಂಧ ಈ ಸಮಯದೊಳಗೆ ಈ ಜನ್ಮ ಒಂದು ಅಮೃತಮಯ ಸಮಯ. ಈ ಜನ್ಮ ಸಾರ ಒಂದು ಯೋಗದೊಳಗೆ ಒಂದು ಯೋಗ ಹೋದರೂ ಸಿಗ್ತಿಲ್ಲ ಬಳಿಕಂದ್ರೆ ಹಂಗೆ ಒಂದು ಯೋಗದಾಗ ಎಷ್ಟು ಅವಶ್ಯಕತೋ ಆ ಒಂದು ಈ ಒಂದು ಯೋಗ ಇದ್ದ ಪ್ಲೇಟ್ ಇಷ್ಟು ಈ ಜನ್ಮದ ಒಂದು ವಜ್ಜಿ ಪೇಟ. ಜನ್ಮ ಸಿಕ್ಕ್ಯದಂದ್ರೆ ಒಂದು ಯೋಗ ಸಿಕ್ಕಿನ ಪ್ಲೇಟ್. ಒಂದು ಶತಮಾನ ವರ್ಷಕ್ಕೆ ಒಂದು ಯೋಗ ಅಂತ ಹಂಗೆ ನಮ್ಮ ಜನ್ಮ ಸಿಕ್ಕ್ಯದ ಒಂದು ಯೋಗ ಸಿಕ್ಕಿದ ಪ್ಲೇಟ್. ಒಂದು ಯೋಗದೊಳಗೆ ನಾವು ಏನೋ ಕಾರ್ಯ ಮಾಡ್ಬೋದು, ಏನೋ ಆಗ್ಬೋದು, ಏನೋ ನೋಡ್ಬೋದು, ಎಷ್ಟು ಮಂದಿ ಬರ್ಬೋದು, ಎಷ್ಟು ಮಂದಿ ಹೋಗ್ಬೋದು. ಹಂಗೆ ಈ ಜೀವನದೊಳಗೆ ಒಂದು ಯೋಗ ಸಿಕ್ಕ್ಯದ ನಾವು ಈ ಯೋಗದೊಳಗೆ ಈ ಲೋಕದೊಳಗೆ ನಾವು ಏನು ಮಾಡಕ್ಕೂ ಅಡ್ಡಿಲ್ಲ, ನಾವು ಏನು ಮಾಡಕ್ಕೂ ಬ್ಯಾಡಿಲ್ಲ. ಆದ್ರೆ ಈ ಜನ್ಮ ಯೋಗ ಇದ್ದಂತೆ ಜನ್ಮ ಅದು ಒಂದು ಶತಮಾನ ವರ್ಷದೊಳಗೆ ಒಂದು ಯೋಗ ಅಂತ ಇದ್ದಂತೆ ನಮ್ಮ ಅವಶ್ಯ ಇಟ್ಟದು. ಈ ಅದೇ ಅವಶ್ಯದೊಳಗೆ ನಮ್ಮ ಜೀವನದ ಅನುಭವ ಅನುಭವ ಜೀವನದೊಳಗೆ ತತ್ವ ಜೀವನದೊಳಗೆ ನಾವು ಜೀವನದಾಗ ನಾವು ಎಷ್ಟು ಅನುಭವ ಮಾಡ್ಕೋತೇವೋ ಜೀವನ ಧನ್ಯ ಆಗಲ ಸಾಧ್ಯದ, ಆಟ್ ಸುಂದರ ಆಗಲ ಸಾಧ್ಯದ, ಆಟ್ ಆ ಶಾಂತಿ ಅಂದ್ರ ಆನಂದ. ಈ ಜಗದೊಳಗೆ ಯಾನಿಲ್ಲ ನಿಂಬಲ್ಲಿ ಆ ವಸ್ತು ಅದ.
ನಿನಗೆ ಖರ ಮಾಡ್ರೆ ಯಾರಿಲ್ಲ, ನಿಂಗೆ ಚಲೋ ಮಾಡ್ರೆ ಯಾರಿಲ್ಲ, ನಿಂಗೆ ನೀ ಕಾರಣ ಇದ್ದಿ, ಇದಕ್ಕೆ ಕಾರಣ ಯಾರಿಲ್ಲ. ನಮ್ಮ ಜೀವನದೊಳಗೆ ನಾವು ಅಶಾಂತಿ ಯಾಕೆ ಇರ್ತೀವಿ ಅಂತ ಕೇಳಿದ್ರೆ, ಅಶಾಂತಿ ನಮ್ಮ ಜೀವನದಾಗ ಯಾಕೆ ಅದ ಅಂತ ಕೇಳಿದ್ರೆ, ಎತ್ತು ನೋಡ್ರ ದುಃಖ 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 ದುಃಖ, ದುಃಖ ಬಿಟ್ಟು ಮಾತೇ ಇಲ್ಲ. ಶಾಂತ ದಬ್ಲಿ ಸಮುದ್ರ ಜೊತೆ ಬೇಚನ್ ಬೇಚನ ಗಾಬರಿ ಗಾಬರಿ ಯಾಕಿವ ಅಂತ ಕೇಳಿದ್ರೆ ನಮ್ಮಲ್ಲಿ ತತ್ವಜ್ಞಾನ ನಮ್ಮಲ್ಲಿಲ್ಲ, ತತ್ವದರ್ಶಿ ನಾವಿಲ್ಲ, ತತ್ವದ ಅನುಭವ ಇಲ್ಲ ನಾವು ಜೀವನದೊಳಗೆ. ಅಲ್ಲಿ ನಾವು ಫೇಲ್ ಆಗಿದ್ದೇವೆ. ನಾವೆಲ್ಲಿ ಅನುಭವ ತಗೋಬೇಕಾಗಿತ್ತು, ಎಲ್ಲಿ ಹರಗುರು ಚರಮೂರ್ತಿ ನಾಮಸ್ಮರಣೆ ಮಾಡಬೇಕಾಗಿತ್ತು, ಎಲ್ಲಿ ಜಪದಾನ ಮಾಡಬೇಕಾಗಿತ್ತು, ನಾವು ಎಲ್ಲಿ ಶರಣಾಗಬೇಕಾಗಿತ್ತು, ನಾವು ಎಲ್ಲಿ ಏನು ದಾನ ಕೊಡಬೇಕಾಗಿತ್ತು, ಎಲ್ಲಿ ಧರ್ಮ ಮಾಡಬೇಕಾಗಿತ್ತು, ಅಲ್ಲಿ ತಪ್ಪಿದ್ದೇವೆ. ಜೀವನದೊಳಗೆ ಅಶಾಂತಿ ನಮ್ಮ ಜೀವನಕ್ಕೆ ಬೆನ್ನು ಬಿಟ್ಟೇ ಇಲ್ಲ, ಯಾವಾನು ಬೆನ್ನು ಹಿಡ್ಕೊಂಡೇ ಅದ. ಅಶಾಂತ ಮನ ನಮ್ಮ ಜೀವನಕ್ಕೆ ದುಃಖಕ್ಕೆ ಕಾರಣ ಆಯ್ತದ. ದುಃಖದ ಮುಳುಗಿ ಜೀವನದ ಸಮಯ ಕೆಟ್ಟ ಬಂತಂದ್ರೆ ದುರ್ಗತಿ ಪ್ರಾಪ್ತಿ ಮಾಡ್ತೀವಿ. ಯಾಕಂತ ಕೇಳಿದ್ರೆ ಇಲ್ಲಿ ಸುಖ ಭೀ ನಂದಿಲ್ಲ, ದುಃಖ ಭೀ ಅಲ್ಲಿಲ್ಲ. ನಾವು ಈ ಲೋಕದೊಳಗೆ ನಮ್ಮ ಮನುಷ್ಯನ ತಕ್ಕ ಐತೆ ನಾವು ಭಾಳ ಶಾಂತಿ ಇರ್ತೀವಿ. ನಮ್ಮ ಮನುಷ್ಯನ ತಕ್ಕರ್ ಐತಂದ್ರೆ ಭಾಳ ಶಾಂತಿ ಇರ್ತೀವಿ. ನಮ್ಮ ಮನುಷ್ಯ ತಕ್ಕರ್ ಆ ಕಾರ್ಯ ಆಗಿಲ್ಲ ಅಂದ್ರೆ ನಾವು ಜೀವನದಾಗ ಬೇಸಾಯ್ತೀವಿ. ಆಯ್ತು ಅಂದ್ರೆ ಭಾಳ ಖುಷಿ, ಆಗ್ಲಿಲ್ಲ ಭಾಳ ರಂಜು. ಇಲ್ಲಿ ಆದ್ರೂ ಭೀ ನಂದಿಲ್ಲ, ಆಗೋದ್ರ ನಂದಿಲ್ಲ ಅಂತಿದ್ದು ಯಾಗ ನಾವು ಫೀಲಿಂಗ್ ಮಾಡಲೇವಿ. ಆದ್ರ ಖುಷಿ, ಆಗೋದ್ರ ರಂಜು. ಎಲ್ಲಿ ನಂದಿಲ್ಲ ಅಂತ ಶಬ್ದ ಬಂತೋ, ಇದು ಅವನಂತ ಶಬ್ದ ಬಂತು, ಜಗದ್ ನಿಮಿತ್ತ ಅಂತ ನಂಬಂತು, ಇದು ಪರಮಾತ್ಮ ನೀಲದ ಅಂತ ನಂಬಂತ ಮಾತು ಮುಗಿತಲ್ಲಿ ದುಃಖ ಆಗ್ಲಕ್ಕೆ ಸಾಧ್ಯ ಇಲ್ಲ. ತತ್ವದರ್ಶಿ ತತ್ವಜ್ಞಾನ ನಮ್ಮ ಜೀವನಕ್ಕೆ ಅನುಭವ ಇಲ್ಲ ಅಂದ್ರೆ ಜೀವನ ನಾವು ಸುದ್ದೇ ಇಲ್ಲ. ಆಯ್ತು ಕಾರ್ಯ ಅಂದ್ರೆ ಭಾಳ ಖುಷಿ, ಆಗಲಿಲ್ಲ ಅಂದ್ರೆ ಭಾಳ ರಂಜು.
ಇವತ್ತಿನ ಪೀಠದಾಗ ಪಬ್ಲಿಕ್ ಹಿಂಗಾಗ್ಯದ ಅಂತ ಕೇಳಿದ್ರೆ, ಕಿ ದೇವ್ರ ಗುಡಿಯಾಗ ಮಂದಿ ಇಲ್ಲ, ಕಿಲ್ಲಿ ದೇವ್ರದಾಗ ಮಂದಿ ಇಲ್ಲ, ಕಿಲ್ಲಿ ಹೋಗೋರಿಲ್ಲ ಅಂತ ಸಮಸ್ಯೆ ಮಾತಿಲ್ಲ. ಜಗನಟಲ್ಲಿ ಎಸ್ ಗುಡಿಯವು ಎಸ್ ಮಂಡಿಗೆ ತುರ್ಬತ್ತವೋ ಎಲ್ಲಿ ಕರೆಯಲು ಅಲ್ಲಿ ಮಂದಿ ಹೋಗ್ಲಿಕ್ಕೆ ಜಾಗ ಇಲ್ಲ, ಎಲ್ಲರೂ ಆಸೆ ಹೆಚ್ಚಾಗ್ಯದ. ಓಡ್ಬೇಕು, ಟ್ಯಾಂಕ್ ಹೊಡಿಬೇಕು, ಸುತ್ತ ಹಾಕ್ಬೇಕು, ಆಡ್ ಕೊಯ್ಬೇಕು, ಕುರಿ ಕೊಯ್ಬೇಕು, ಬಿಡ್ಕೋಬೇಕು. ಇಲ್ಲಿ ಬಂಗಾರ ಸಿಕ್ತು, ಅಲ್ಲಿ ಬೆಳ್ಳಿ ಸಿಕ್ತು, ಇಲ್ಲಿ ಸಿಕ್ತು, ಅಲ್ಲಿ ಸಿಕ್ತು. ಗಲತ್ ವಿಚಾರ, ಗಲತ್ ಸೋಂಚು ಓಡಿ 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 ಪರೇಶಾನಿ. ಒಂದ್ಸಲ ಇವ್ರ ಮನ್ಸು ಸಿಕ್ಕೇ ಇಲ್ಲ, ಇವರು ಮನ್ಸಿಗೆ ಮರ್ದನ ಮಾಡೇ ಇಲ್ಲ, ವಿಶ್ವಾಸ ಸಿಕ್ಕೇ ಇಲ್ಲ, ಕರ್ಮ ಮಾಡಿಲ್ಲ. ನಾವು ಕರ್ಮ ಪ್ರಧಾನಿ ಮಾಡಿ ಜೀವನ ನಾವು ಯಾವಾಗ ಕರ್ಮದ ರಾಜ ಮಾಡಿ ಜೀವನ ನಾವು ನಡೀತೇವೋ, ನಾವು ಇದನ್ನ ಕಾರ್ಯ ಬಹಳ ಸುಗಂಧ ಸುಂದರ ಎಲ್ಲ ಸಾಧ್ಯದ. ಕರ್ಮ ನಾವು ಎಂದೂ ತಿಳಿದು ಮಾಡಿಲ್ಲ, ನಾವು ಧರ್ಮ ಅನುಸಾರ ನಾವು ಕರ್ಮ ಮಾಡಿಲ್ಲ. ನಮ್ಮ ಕೈದೊಳಗೆ ಧರ್ಮದ ಆ ಕರ್ಮ ನಾವು ಮಾಡಿದೇವೆ ಜೀವನ ನಾವು ಎಂದೂ ದುಃಖದ ಕಾರಣ ಇಲ್ಲ. ತತ್ವದರ್ಶಿ ತತ್ವಜ್ಞಾನ ನಾವೆಲ್ಲರಿಗೂ ಇಲ್ಲ. ಒಂದು ಮನೆಗೆ ಬಂದ ನಾವು ಮನುಷ್ಯ ಅಂದ್ರೆ ಒಂದು ಗ್ಲಾಸ್ ನೀರು ಕುಡ್ರಿ, ಉಳ್ಳಾಕ ಕುಡ್ರಿ, ಇದಕ್ಕೆ ಇದಕ್ಕೆ ಕರ್ಮ ಅದ, ಧರ್ಮದ ಕರ್ಮ ಅದ, ಅದು ಮಾಡಿಲ್ಲ. ನಾವು ಯಾವಾಗಲೂ ತಿಳಿದು ಮಾತಾಡಿಲ್ಲ, ಬಾಯಿಗೆ ಬಂದಂಗೆ ಮಾತಾಡಿದೆವು. ಯಾವನೂ ತಿಳ್ಕೊಂಡು ಉಳ್ ತಿಳ್ಕೊಂಡು ಉಳಿದಿಲ್ಲ ನಾವು ಜೀವನದೊಳಗೆ. ತಿಳ್ಕೊಂಬಲ್ದೆ ನಾವು ಅಂದ ಏನೋ ನೋಡಿದೆವು. ಇವು ಅನುಭವ ಹಿಂಗ ಅಂತ ಕೇಳಿದ್ರೆ ಅನುಭವ ಜೀವನದೊಳಗೆ ಅಮೃತ ಅದ. ಅನುಭವನೇ ನಮ್ಮ ಜೀವನದಾಗ ಇಲ್ಲ ಅಂದ್ರೆ ಅಮೃತ ಇಲ್ಲ, ಇಷ್ಟ ಅದ. ಯಾವಾಗ ಅನುಭವ ಅನುಭವ ಆಗಲ್ಲ, ಮಾತು ಅನುಭವ ಆಗಲ್ಲ ಶುರು ಮಾಡ್ತಾ ಅಮೃತ ಆಗಲ್ಲ ಸಾಧ್ಯ. ಆದ್ರೆ ಮಾತೇ ನಮಗೆ ತಿಳಿದಿಲ್ಲ ಅಂದ್ರೆ ಮನ್ಯಾಗ ಕುಡಿಯರೇ ಆಗಲ್ಲ ಸಾಧ್ಯ. ಮಾತು ಅನುಭವಗಳಿಗೆ ಯಾವ ಶುರು ಆಯ್ತು, ಮನೆಗೆ ಅಮೃತ ಎಲ್ಲ ಶುರು ಮಾಡ್ತು, ರೊಕ್ಕ ರೂಪಾಯಿ ರೋಗ ವೃಷ್ಟಿ ಎಲ್ಲ ಹೋಗ್ಲ ಸಾಧ್ಯದ. ಭಾಳ ಅದ್ಭುತ ಅನಿಸ್ತದೆ. ಮಾತ ಮಾತೇ ಇಲ್ಲ ಅಂದ್ರೆ ವಿಷ ಆಗಕ್ಕಿಂತ ಬರ್ತದ. ಯಾಕಂದ್ರೆ ಅನುಭವ ಜಲ್ದಿ ಜಲ್ದಿ ಅದ. ಹರ್ ವ್ಯಕ್ತಿ ಹರ್ ವ್ಯಕ್ತಿಗೆ ಹರಗುರು ಚರಮೂರ್ತಿಗಳು ಹೇಳೋದು ಯಾಕಂತ ಕೇಳಿದ್ರೆ, ಸನಾತನ ಧರ್ಮದೊಳಗೆ ಸಂಸ್ಕಾರದ ಸಂಸ್ಕಾರ ನಡ್ರಿ, ಸಂಸ್ಕಾರ ನಡ್ರಿ. ಸಂಸ್ಕಾರ ಇತ್ತಂದ್ರೆ ಮನೆ ಮನೆ ಚಂದ ಇರ್ತದೆ, ಮನೆ ಇತ್ತು ಮನ್ಯಾಗ ಮಂದಿ ಚಂದ ಇರ್ತವ, ಬಹಳಷ್ಟು ಶಾಂತಿ ಇರ್ತದೆ, ತೃಪ್ತಿ ಇರ್ತದೆ. ನಮ್ಮ ಮನೆಯಲ್ಲಿ ಮನೆಯೊಳಗೆ ಶಾಂತಿ ಸಭ್ಯತೆ ಇಲ್ಲ ನಮ್ಮ ಜೀವನೊಳಗೆ ಅಧೋಗತಿ ತಪ್ಪಲೆ ಜೀವನಕ್ಕೆ. ಈ ಲೋಕದಾಗ ಬೇಕಪತಿ ಆಗ್ಲಾಗ ಒಂದು ತಡ ಇಲ್ಲ, ಲಖಪತಿ ಆಗ ಒಂದು ತಡ ಇಲ್ಲ. ಎಷ್ಟು ಮಂದಿ ಎತ್ತು ನೋಡಿದ್ದೀನಿ, ಹಿಂಗಿದ್ರು ಹಿಂಗಿಲ್ಲ, ಹಿಂಗಿದ್ರು ಹಂಗಿಲ್ಲ. ಹತ್ತದ ಜೀವನದೊಳಗೆ ಒಂದು ಜಟ್ಕ ಅಂದ್ರೆ ಸೆಕೆಂಡ್ದೊಳಗೆ ಇವಾಗ ಕಾಲ್ದಾಗ ಕೆಳಗೆ ಬರ್ಲ ತಡ ಇಲ್ಲ. ನಾವು ಹಜಾರೋ ವರ್ಷ ತಪ ಒಂದು ಹತ್ತು ಹತ್ತು ವರ್ಷ ಮನೆ ಅನ್ನ ಕುಂತ ಗಂಟು ಪಾಚ್ ಮಾಡ್ದ ಹೋಯ್ತದ. ನಿಂದಿಲ್ಲ ಒಂದದ ಅದು ಜೀವನದ ಭಾಗಿಯಾಗಿದ್ದೀವಿ. ಅಶಾಂತಿ ಮನಕ್ಕೆ ಯಾಕಂತ ಕೇಳಿದ್ರೆ ನಮ್ಗೆ ತತ್ವದ ಬೋಧ ಇಲ್ಲದೆ ನಮ್ಮ ಜೀವನದ ದುಃಖ ಭೋಗಿಸ್ತೇವೆ. ನಮ್ಮ ತತ್ವದ ಬೋಧ ನಮ್ಮಲ್ಲಿ ಬೇಕು, ತತ್ವ ಭೋಗ ನಮ್ಮಲ್ಲಿ ಬಂದ ಜೀವನ ಧನ್ಯ ಎಲ್ಲ ಸಾಧ್ಯ ಅದ.
ಯಾವಾಗಲೂ ಯಾವಾಗಲೂ ಇದು ಪರಮಾತ್ಮ ಇಲ್ಲ ಅಂತ ತಿಳ್ಕೊಂಡು ನಮ್ಮಲ್ಲಿ ಏಟದೋ ಅದ್ರೊಳಗೆ ನಾವು ಶಾಂತಿ ಮಾತಾಡೋದು. ಏಟ್ ಸಿಕ್ಕ್ಯದೋ ಅದ್ರಾಗ ನಾವು ಸಂತೃಪ್ತಿ ಶಾಂತಿ. ನಾವು ಇದ್ಬಲ್ಲಿ ಇದ್ದಿನ ತೀಜಿ ನಾವು ಕಿಮ್ಮತ್ ಕೊಡಲಿ ಅದಕ್ಕೆ ನೋಡಲೇವಿ. ನಮ್ಮಲ್ಲಿ ಎದು ಇಲ್ಲೋ ಅದಕ್ಕೆ ನಾವು ಭಾಳ ಕಿಮ್ಮತ್ ಕೊಡ್ತೇವೆ. ನಮ್ಮಲ್ಲಿ ಎದೋ ಎದು ಅದೋ ಅದಕ್ಕೆ ನಾವು ಭಾಳಷ್ಟು ನೋಡಲೇವಿ. ನಮ್ಮಲ್ಲಿ ಎದು ಇಲ್ಲೋ ಆ ತೀಜಿ ನಾವು ಭಾಳ ನೋಡ್ತೇವೆ. ಸಿಗ್ಲಾರ್ದ ವಸ್ತು ನಾವು ಬೆನ್ನತ್ತಿ ಜೀವನ ದುಃಖ ಭೋಗಿಸ್ಕೋತೇವೆ. ಸಿಕ್ಕಿನ ತೀಜ್ ಬಲ್ಲಿ ಇಟ್ಕೊಂಡು ಶಾಂತಿ ಇಟ್ಕೊಂಡಿಲ್ಲ ಸಾಧ್ಯ ಇಲ್ಲ. ಸಿಗ್ಲಾರ್ದ ತೀಜಿಗೆ ಬೆನ್ನತ್ತಿ ನಾವು ದುಃಖ ಭೋಗಿಸ್ಕೋತೇವೆ. ಇಲ್ಲೇ ನಮ್ಮದು ಅಧೋಗತಿ ಅದ, ಇದೇ ನಮ್ಮ ದುಃಖ ಅದ, ಇದೇ ಅಜ್ಞಾನದ, ಇದೇ ಅಧರ್ಮದ, ಇದೇ ಜೀವನದೊಳಗೆ ಅಧೋಗತಿ ಅದ. ನಮ್ಮಲ್ಲಿ ಹತ್ತು ಶಂಬರ್ ರೂಪಾಯಿ ಬೇಕಾಗಿಲ್ಲ, ಹತ್ತು ರೂಪಾಯಿ ಆನಂದ ಇಲ್ಲ. ಏಟದೋ ಆಟ್ರಾಗ ಖುಷಿಯ ಖುಷಿ ಮಾಡಿ ಜನ್ಮ ಧನ್ಯ ಸಾಧ್ಯ ಅದ. ಇಲ್ಲ ಅಂದ್ರೆ ಇಲ್ಲದ ವಸ್ತು ತಗೊಂಡು ನಾವು ಜೀವನದಾಗ ಬೇ ಅಡ್ಡಾಗಿ ನಾವು ಗಾಬರಿ ಬೀಳ್ಬೇಕಾಗಿಲ್ಲ. ಎಷ್ಟದು ಯಾರು ವಸ್ತು ಅದು ಆನಂದ ಶಾಂತಿ. ಇದೇ ಜನ್ಮ ಸಾರದ ದುಃಖ ಕಾರಣ ಇದೇ ಅದ. ಜೀವನ ಅದ್ಭುತದ. ಸಿಕ್ಕ ಜನ್ಮ ಬಿಡ್ಲಾಕ ಹೋಗ್ಬಾರ್ದು. ಸವಿರ ಇದಕ್ಕೆ ಸಮಯ ಭಾಳ ಅಮೃತಮಯದ. ಇದಕ್ಕೆ ಇಲ್ಲಿ ಇಸನದ ಇಲ್ಲಿ ಅಮೃತನದ. ಇಸ ಕುಡ್ಲಾಕೂ ಸಾಧ್ಯ ಅದ, ಅಮೃತ ಕುಡ್ಲಾಕು ಸಾಧ್ಯ ಅದ. ಅನುಭವ ನಮ್ಮಲ್ಲಿರ್ಬೇಕು, ತತ್ವಜ್ಞಾನ ಇರಬೇಕು. ನಂದಿಲ್ಲ ಜಗದಾಗ ಒಂದದ ಪರಮಾತ್ಮ ತಿಳ್ಕೊಂಡು ನಡೆದಂಥ ವ್ಯಕ್ತಿ ಲೋಕದಾಗ ಎಲ್ಲಿ ಹೋದ್ರೂ ಅಲ್ಲಿ ಜಯ ಅದ. ಇವತ್ತು ಮಠದಾಗ ಹೊತ್ತಾಗ್ಯದ. ನಾವೆಲ್ಲ ಸದಾ ಭಕ್ತ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ದರಾಮ ನಮ್ಮೆಲ್ಲರ ಮನೆ ಸದಾ ನಂದಾದೀಪ ಆಗಿರಲಿ. ಸರ್ವೇ ಜನ ಸುಖಿನೋ ಭವಂತು.